ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಮುಖ್ಯವಾಗಿ ಈ ಮಾರ್ಚ್ 28ರಂದು ಒಂದು ಅಪರೂಪವಾದಂತಹ ವಿಶೇಷವಾದಂತಹ ಖಗೋಳದಲ್ಲಿ ಒಂದು ವಿಸ್ಮಯ ನಡೀತಾ ಇದೆ. ಏನು ಆ ವಿಸ್ಮಯ ಅಂದ್ರೆ, 6 ಪ್ರಧಾನ ಗ್ರಹಗಳು ಒಂದೇ ರಾಶಿಯಲ್ಲಿ ಕೆಲವು ದಿನಗಳ ಕಾಲ, ಅಂದ್ರೆ ಒಂದೆರಡು ಮೂರು ತಿಂಗಳ ಕಾಲ ಈ ಉಪಸ್ಥಿತಿಯಾಗಿರುವಂತಹ ಕಾರಣದಿಂದ ದ್ವಾದಶ ರಾಶಿಗಳಲ್ಲಿ ವಿಶೇಷವಾದಂತಹ ಫಲಿತಗಳನ್ನು ವಿಶ್ವವ್ಯಾಪ್ತಿಯಾಗಿ ನೀಡ್ತಾ ಇದೆ. 6 ಪ್ರಧಾನ ಗ್ರಹಗಳು ಒಂದೇ ರಾಶಿಯಲ್ಲಿ ಒಂದೇ ಸ್ಥಾನದಲ್ಲಿರುವಂತಹ ಕಾರಣದಿಂದ ಮುಖ್ಯವಾಗಿ ಮಾರ್ಚ್ 28ರಂದು ಮೀನರಾಶಿಗೆ ಪೂರ್ವಾಭಾದ್ರ 4ನೇ ಪಾದದಲ್ಲಿ ಚಂದ್ರ ಆಗಮನ ಆಗುವುದರಿಂದ ಮುಖ್ಯವಾಗಿ 6 ಪ್ರಧಾನ ಗ್ರಹಗಳಾಗಿರುವಂತಹ ರವಿ, ಚಂದ್ರ, ಬುಧ, ಶುಕ್ರ, ಶನಿ ಮತ್ತು ರಾಹು, ಈ 6 ಗ್ರಹಗಳು ಅಂದ್ರೆ ಚಂದ್ರ 2.5 ದಿನಗಳ ನಂತರ ಆಗ್ತಾನೆ ಉಳಿದ ಪಂಚಗ್ರಹಗಳು ಈ ಪ್ರಭಾವ, ಈ ಫಲ ಅನ್ನೋದು 2ರಿಂದ 3 ತಿಂಗಳವರೆಗೆ ಆ ಪರ್ಟಿಕ್ಯುಲರ್ ಏನದು ರಾಶಿ ಇದೆಯೋ ಆ ರಾಶಿ ಮೇಲೆ, ರಾಶಿ ಜಾತಕರ ಮೇಲೆ, ನಕ್ಷತ್ರಗಳ ಮೇಲೆ ಇದ್ದೇ ಇರುತ್ತೆ. ಮುಖ್ಯವಾಗಿ ದ್ವಾದಶ ರಾಶಿಗಳ ಮೇಲೆ ಹೇಳ್ತಾ ಇದ್ದೀವಿ. ಈಗ ವೃಷಭ ರಾಶಿ ಜಾತಕರಿಗೆ ಈ 6 ಗ್ರಹಗಳ ಮಿಲನ, 6 ಗ್ರಹಗಳ ಯಾವ ಗ್ರಹ ಯೋಗಕಾರಕವಾಗ್ತಾ ಇದೆ, ಯಾವ ವಿಷಯಗಳಲ್ಲಿ ಅನುಕೂಲವಾಗ್ತಾ ಇದೆ, ಯಾವ ವಿಷಯಗಳಲ್ಲಿ ನಾವು ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಮತ್ತು ಯಾವ ಪರಿಹಾರಗಳನ್ನು ಮಾಡಿಕೊಂಡರೆ ನಮಗೆ ಈ ಬರುವಂತಹ 2-3 ತಿಂಗಳಲ್ಲಿ ಉನ್ನತ, ಉತ್ತಮ, ಅದ್ಭುತವಾದಂತಹ ಫಲಗಳು ಸಿಗುತ್ತೆ ಅನ್ನುವುದಾದ್ರೆ ವೃಷಭ ರಾಶಿಯವರಿಗೆ ನೋಡಿ ಅದ್ಭುತವಾದಂತಹ ಒಂದು ಕುಬೇರ ಯೋಗ ನಿರ್ಮಾಣವಾಗ್ತಾ ಇದೆ. ಏಕೆಂದರೆ ಏಕಾದಶ ಭಾವ ಲಾಭಸ್ಥಾನ ಅಂತ ಹೇಳ್ತಾರೆ. ಯಾವುದಕ್ಕೂ ಪ್ರತಿಯೊಂದಕ್ಕೂ ಏಕಾದಶ ಅನ್ನೋದು ಅದ್ಭುತವಾದಂತಹ ಸ್ಥಾನ. ಯಾವುದೇ ಒಂದು ಗ್ರಹ ಇದ್ರೂನು ಸಾಕಷ್ಟು ಫಲ ಇರುತ್ತೆ. ಅಂತಹದ್ರಲ್ಲಿ 6 ಗ್ರಹಗಳು ಏಕಾದಶ ಸ್ಥಾನದಲ್ಲಿ ಬಂದು ಯಾವ ರೀತಿ ಯೋಗವನ್ನ ಕೊಡಬಹುದು ಹೇಳಿ ವೃಷಭ ರಾಶಿಯವರಿಗೆ. ಈ 2-3 ತಿಂಗಳ ಕಾಲ ಯಾವ ಗ್ರಹ ಯಾವ ರೀತಿ ಫಲಗಳನ್ನು ಕೊಡುತ್ತೆ ಅನ್ನೋದು, ಒಂದೊಂದು ಗ್ರಹಕ್ಕೆ ಒಂದೊಂದು ವಿಪರೀತವಾದಂತಹ ಗುಣಲಕ್ಷಣ ಇರುತ್ತೆ. ಅಂತಹದ್ರಲ್ಲಿ 6 ಗ್ರಹಗಳಲ್ಲಿ 11ನೇ ಸ್ಥಾನದಲ್ಲಿ ಏಕಾದಶದಲ್ಲಿದ್ದು ಏನು ಅದ್ಭುತ ನೋಡಿ. ಒಂದು ಕುಬೇರ ಯೋಗವನ್ನು ನಿರ್ಮಾಣ ಮಾಡ್ತಾ ಇದೆ, ಒಂದು ರಾಜಯೋಗವನ್ನು ನಿರ್ಮಾಣ ಮಾಡ್ತಾ ಇದೆ ಈ ಮುಖ್ಯವಾಗಿ ಷಷ್ಠಗ್ರಹ ಕೂಟ ವೃಷಭ ರಾಶಿಯಲ್ಲಿ. ಅದ್ಭುತವಾದಂತಹ ಅದೃಷ್ಟ ರಾಶಿ ಈ ವರ್ಷ. ವಿಶ್ವಾವಸು ವರ್ಷ ವರ್ಷಕ್ಕೆ ಇವರು ನೋಡಿ ಎಂತಹ ಅದ್ಭುತ ಫಲಗಳಿಂದ ಇವರು ಆರಂಭ ಮಾಡ್ತಾ ಇದ್ದಾರೆ ತಮ್ಮ ಜೀವನವನ್ನು ನೋಡಿದರೆ. ಮುಖ್ಯವಾಗಿ ಶುಕ್ರ ಏಕಾದಶ ಭಾವದಲ್ಲಿ, ಅಪ್ಪ ಏನ್ ಯೋಗ ರೀ. ಶುಕ್ರ ಏಕಾದಶದಲ್ಲಿರುವಂತಹ ಕಾರಣದಿಂದ ಮುಖ್ಯವಾಗಿ ಸ್ತ್ರೀ ಮುಖಾಂತರ ಧನಾಗಮನ, ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಸ್ತ್ರೀಯರಿಂದ ಸಹಕಾರವನ್ನು ಪಡೆಯುವುದು, ಲಕ್ಷ್ಮಿ ಅಂದ್ರೇನೆ ಸ್ತ್ರೀ ಅಲ್ವಾ, ಶಕ್ತಿ. ಆ ಸ್ತ್ರೀಯರ ಮುಖಾಂತರ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಸಹಕಾರವಾಗಿರಲಿ, ಧನಾಗಮನ ಆಗಿರಲಿ, ಧನಪ್ರಾಪ್ತಿಯಾಗಿರಲಿ, ಅಥವಾ ವಿಶೇಷವಾದಂತಹ ಧನಪ್ರಾಪ್ತಿಯಾಗುವುದು ಶುಕ್ರ ಏಕಾದಶದಲ್ಲಿದ್ದು. ಮತ್ತು ಈ ಕಲಾರಂಗದಲ್ಲಿರುವಂತಹ ಈ ಸಿನಿತಾರರಿಗೆ ಮತ್ತು ಟಿವಿಯಲ್ಲಿ ಆಕ್ಟ್ ಮಾಡುವಂತಹ ವ್ಯಕ್ತಿಗಳಿಗೆ ಹೊಸ ಪ್ರಾಜೆಕ್ಟ್ಗಳು, ಹೊಸ ಯೋಗ, ವಿಶೇಷವಾಗಿ ಜನರಿಂದ ಸಿಗುವಂತಹ ಒಂದು ಅಭಿಮಾನವಾಗಿರಲಿ, ವಿವಾಹಾದಿ ಶುಭ ಕಾರ್ಯಗಳು ಕಲ್ತು ಬರೋದು, ಕಂಕಣ ಭಾಗ್ಯ ಕೂಡಿ ಬರುವುದು, ಈ ರೀತಿ ಶುಕ್ರ ಏಕಾದಶದಲ್ಲಿ ಇರುವಂತಹ ಕಾರಣದಿಂದ ಇಷ್ಟು ಅದ್ಭುತ ಫಲಗಳಿದ್ದರೆ, ಇನ್ನು ಬುಧ ಏಕಾದಶದಲ್ಲಿ ಇರುವಂತಹ ಸಂದರ್ಭದಲ್ಲಿ ಇನ್ನು ವಿದ್ಯಾರ್ಥಿಗಳಿಗೆ ವಿದ್ಯಾಕಾರಕನಾದಂತಹ ಬುಧ ಮಹಾಶಯ 11ನೇ ಮನೆಯಲ್ಲಿ ಏಕಾದಶ ಭಾವದಲ್ಲಿದ್ದು ಅವರಿಗೆ ಈ ಮುಖ್ಯವಾಗಿ ಗವರ್ಮೆಂಟ್ ಎಕ್ಸಾಮ್ಸ್ ಯಾರಾದ್ರೂ ಬರ್ತಾ ಇರ್ತಾರಲ್ಲ, ಉತ್ತಮ ಸಂಸ್ಥೆ ಉನ್ನತ ವಿದ್ಯಾಲಯಗಳಲ್ಲಿ ಏನಾದ್ರೂ ಎಕ್ಸಾಮ್ಸ್ ಬರೀತಾ ಇದ್ರೆ ಸೀಟ್ಗೋಸ್ಕರ, ಒಂದು ಮೆರಿಟ್ ಸ್ಕಾಲರ್ಶಿಪ್ಗೋಸ್ಕರ, ಅಕಾಡೆಮಿಕ್ ಇಯರ್ಸ್ಗೋಸ್ಕರ ಬರೀತಾ ಇರುವಂತಹ ಸಂದರ್ಭಗಳಲ್ಲಿ, ಅದಿಯು ಬುಧ ಏಕಾದಶದಲ್ಲಿರುವಂತಹ ಸಂದರ್ಭದಲ್ಲಿ ಉತ್ತಮವಾದಂತಹ ಫಲಗಳು, ರ್ಯಾಂಕ್ಗಳು ಮತ್ತು ಉತ್ತಮ ವಿಶೇಷವಾದಂತಹ ಕೀರ್ತಿ, ಸನ್ಮಾನ, ಅವಾರ್ಡ್ಗಳು, ರಿವಾರ್ಡ್ಗಳು ಒಂದ ಎರಡ ಈ ರೀತಿ ಅದ್ಭುತವಾದಂತಹ ಯೋಗವನ್ನ ಬುಧ ಏಕಾದಶದಲ್ಲಿದ್ದು ವೃಷಭ ರಾಶಿಯವರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಅಂದ್ರೆ ವಿದ್ಯಾರ್ಥಿಗಳಿಗೆ ವಿದೇಶಕ್ಕೆ ಹೋಗಿ ಏನಾದ್ರೂ ವಿದ್ಯಾಭ್ಯಾಸ ಮಾಡಬೇಕು, ಒಂದು ದೊಡ್ಡ ಯೂನಿವರ್ಸಿಟಿಯಲ್ಲಿ ಸೀಟ್ ಪಡಿಬೇಕು, ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೀತಾ ಇದ್ದೀರಾ, ತುಂಬಾ ಅನುಕೂಲವಾಗಿರುತ್ತೆ ಬುಧ ಏಕಾದಶದಲ್ಲಿರುವಂತಹ ಕಾರಣದಿಂದ. ರಾಹು ಅದ್ಭುತವಾದಂತಹ ಗ್ರಹ. ಈ ಗ್ರಹಗಳಲ್ಲಿ ಒಂದು ಮಾಯೆಯನ್ನು ಕ್ರಿಯೇಟ್ ಮಾಡಲು ಒಂದು ಶಾರ್ಟ್ಕಟ್, ಒಂದು ಈಸಿಯಾಗಿ ಯಾವ್ದಾದ್ರೂ ನಮ್ಗೆ ಸಿಗ್ಬೇಕು ಅಂದ್ರೆ ರಾಹು ಅನುಗ್ರಹ ಬೇಕು. ಅದೃಷ್ಟ ಆಕಸ್ಮಿಕವಾಗಿ ಏನಾದ್ರೂ ನಡಿಬೇಕು, ಒಳ್ಳೆಯ ಶುಭ ಫಲಗಳು ಅಂದ್ರೆ ರಾಹು ಏಕಾದಶದಲ್ಲಿ ಇರ್ತಾರೆ. ಆಗ ಎಲ್ಲವೂ ಆಕಸ್ಮಿಕವಾಗಿ ನಡೆಯುತ್ತೆ. ಒಂದು ಧನಾಗಮನ ಆಗಿರಲಿ, ಒಂದು ಗೌರವವಾಗಿರಲಿ, ಒಂದು ವಿಶೇಷವಾದಂತಹ ಒಂದು ಪ್ರತಿಭೆ ಬೆಳಕಿಗೆ ಬರೋದು, ವಿಶೇಷವಾದಂತಹ ಅವಕಾಶಗಳು ಸಿಗೋದು, ಎಲ್ಲವೂ ಆಕಸ್ಮಿಕವಾಗಿ ನಡೆಸ್ಕೊಡ್ತಾರೆ. ಅಂದ್ರೆ ಪ್ರಯತ್ನ ಮಾಡ್ಬೇಕು, ಅಪ್ರಯತ್ನ ಕಾರ್ಯ ಸಿದ್ಧಿ ಅಂತ ಹೇಳ್ತಾರೆ ನೋಡಿ. ಪ್ರಯತ್ನ ಮಾಡದೇ ಇದ್ದರೂ ಅದೃಷ್ಟದ ಮೂಲಕ ನಿಮಗೆ ಇವೆಲ್ಲವೂ ಕೊಡಲು ರಾಹು ಏಕಾದಶದಲ್ಲಿದ್ದು ಅನುಕೂಲ ಮಾಡಿಕೊಡ್ತಾರೆ. ಇನ್ನ ಏಕಾದಶದಲ್ಲಿರುವಂತಹ ಸೂರ್ಯ, ರವಿ ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಅಭಿವೃದ್ಧಿ, ನಿಮ್ಮ ಪ್ರತಿಭೆಗೆ ವಿಶೇಷವಾದಂತಹ ಗುರುತುವಿಕೆ, ಪ್ರಮೋಷನ್ಗಳು ಸಿಗುವುದು, ಮುಖ್ಯವಾಗಿ ನೋಡಿ, ಯಾರಾದ್ರೂ ಗವರ್ಮೆಂಟ್ ಕೆಲಸಕ್ಕೋಸ್ಕರ ವೃಷಭ ರಾಶಿಯವರು ಪ್ರಯತ್ನ ಮಾಡ್ತಾ ಇದ್ರೆ ನೋಡಿ, ಈ 2-3 ತಿಂಗಳು ನೋಡಿ ನೀವು ಅದ್ಭುತ, ನೀವು ಮನಸ್ಸಿನಲ್ಲಿರುವಂತಹ ಒಂದು ಕನಸನ್ನ ನೆರವೇರಿಸಿಕೊಳ್ಳಲು ಗವರ್ಮೆಂಟ್ ಉದ್ಯೋಗ ಪಡಲೇಬೇಕು ಅಂತ ಪ್ರಯತ್ನ ಮಾಡ್ತಾ ಇರೋರಿಗೆ ಈ ಏಕಾದಶದಲ್ಲಿರುವಂತಹ ರವಿ ಉನ್ನತ ಹುದ್ದೆ, ಉನ್ನತ ಮಟ್ಟದಲ್ಲಿ ಗೌರವಯುತವಾದಂತಹ ಹುದ್ದೆಯನ್ನು ಪಡೆಯಲು ನಿಮಗೆ ಅನುಕೂಲ ಮಾಡಿಕೊಡ್ತಾರೆ. ಇನ್ನು ಚಂದ್ರ 11ನೇ ಮನೆಯಲ್ಲಿ ಯಾವ ರೀತಿ ಕೊಡ್ತಾ ಇದ್ದಾರೆ ಅಂದ್ರೆ ವಿಶೇಷವಾಗಿರುವಂತಹ ವಿವಿಧ ಮಾರ್ಗಗಳ ಮುಖಾಂತರ ಧನಾಗಮನ ಆಗುವುದು. ನೀವು ಏನಾದ್ರೂ ವಿದೇಶಿ ಪ್ರಯತ್ನಗಳು ಮಾಡಬೇಕು, ವಿದೇಶದಲ್ಲಿ ವೃತ್ತಿ ವ್ಯಾಪಾರಗಳನ್ನ ಮಾಡ್ಕೋಬೇಕು, ವೃತ್ತಿ ವ್ಯಾಪಾರಗಳಲ್ಲಿ ಯಶಸ್ಸು ಗಳಿಸಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಏಕಾದಶದಲ್ಲಿರುವಂತಹ ಚಂದ್ರ ಮನಸ್ಸಿಗೆ ಉಲ್ಲಾಸವನ್ನು ಕೊಡ್ತಾನೆ, ಉತ್ಸಾಹವನ್ನು ಕೊಡ್ತಾನೆ ಮತ್ತು ಬಂಧು ಮಿತ್ರರನ್ನು ಒಂದು ಕುಟುಂಬ ಸೌಖ್ಯ ಕೊಡ್ತಾನೆ. ಮನಸ್ಸಿಗೆ ಆನಂದ ಮತ್ತು ವಿಶೇಷವಾದಂತಹ ಒಂದು ಶಕ್ತಿಯನ್ನ ನಿಮ್ಮ ಮನಸ್ಸಿಗೆ ಕೊಡ್ತಾನೆ. Will power ಅಂತ, where there is a will there is a way. ಮನಸ್ಸಿದ್ರೆ ಖಂಡಿತ ಮಾರ್ಗ ಅನ್ನೋದು ಇದ್ದೇ ಇರುತ್ತೆ. ಅಂತಹ ಮನಸ್ಸಿಗೆ ಒಂದು ಆತ್ಮಸ್ಥೈರ್ಯವನ್ನ, ಧೈರ್ಯವನ್ನು ತುಂಬೋಕೆ ಏಕಾದಶದಲ್ಲಿ ಇರುವ ಚಂದ್ರ ಅದ್ಭುತವಾಗಿ ನಿಮಗೆ ಅನುಕೂಲವಾಗಿರ್ತಾರೆ. ಇನ್ನ ಶನಿ ಕರ್ಮಕಾರಕ ಹೇಳೋ ಅವಶ್ಯಕತೆನೇ ಇಲ್ಲ. ಏಕಾದಶದಲ್ಲಿ ಶನಿ ಇದ್ದಾರೆ ಅಂದ್ರೆ ನೀವು ಕಷ್ಟಕ್ಕೆ ತಕ್ಕ ಫಲ, ಶ್ರಮಕ್ಕೆ ತಕ್ಕ ಫಲ, ಪ್ರಯತ್ನಕ್ಕೆ ತಕ್ಕ ಸಿಗುವ ಪರಿಹಾರಗಳು, ಸಂಕಲ್ಪಕ್ಕೆ ನೀವು ಮಾಡುವಂತಹ ಕನಸುಗಳಿಗೆ ನೀವು ಪ್ರಯತ್ನ ಮಾಡಿದ್ದರಲ್ಲಿ ಅದ್ಭುತವಾದಂತಹ ಯೋಗ ಎಲ್ಲವೂ ಅನುಕೂಲವಾಗ್ತಾ ಇದೆ. ರಾಹು ಆಗಿರ್ಲಿ, ಚಂದ್ರ, ಬುಧ, ರವಿ ಎಲ್ಲರೂ ಏಕಾದಶ ಭಾವದಲ್ಲಿದ್ದು ಈ 2-3 ತಿಂಗಳ ಕಾಲ ಈ ಷಷ್ಠಗ್ರಹ ಕೂಟದ ಮುಖಾಂತರ ವೃಷಭ ರಾಶಿಯವರಿಗೆ ಅದ್ಭುತವಾದಂತಹ ಯೋಗವನ್ನು ತರಲು, ಅದು ವಿಶೇಷವಾಗಿ ಮುಖ್ಯವಾಗಿ ಈ ವಿಶ್ವಾವಸುನಾಮ ವರ್ಷದಲ್ಲಿಯೂ ಸಹ ಈ ವೃಷಭ ರಾಶಿಯವರಿಗೆ ಅದ್ಭುತವಾದಂತಹ ಯೋಗ ಇದೆ. ಆದಾಯ ವ್ಯಯ ತಗೊಳ್ಳಿ, ಗೌರವ ತಗೊಳ್ಳಿ, ಒಂದು ಹೊಸ ಉದ್ಯೋಗ ಪ್ರಯತ್ನ ಮಾಡೋದ್ರಲ್ಲಿ, ಶುಭ ಕಾರ್ಯಗಳು ನಡೆಯೋದ್ರಲ್ಲಿ ಅದೃಷ್ಟ ರಾಶಿಗಳಲ್ಲಿ ಒಂದು ರಾಶಿಯಾಗಿರುವಂತಹ ಕಾರಣದಿಂದ ವೃಷಭ ರಾಶಿಯವರು ಮುಖ್ಯವಾಗಿ ಯಾವುದೇ ಪರಿಹಾರಗಳು ಮಾಡಿಕೊಳ್ಳೋ ಅವಶ್ಯಕತೆ ಇಲ್ಲ ನೋಡಿ. ಅಷ್ಟು ಸ್ವಚ್ಛವಾದಂತಹ ಏಕಾದಶ ಭಾವ, ಏನಕ್ಕೆ ಪರಿಹಾರ? ಎಲ್ಲರೂ ಆಟೋಮೆಟಿಕ್ ಆಗಿ ಸಿಗುವಂತಹ ಸಂದರ್ಭದಲ್ಲಿ ಮತ್ತೆ ಹೇಗೆ ಪರಿಹಾರ ಮಾಡ್ಕೋಬೇಕು? ಆದ್ರೂ ನೀವು ನಿಮ್ಮ ಜಾತಕ ರೀತ್ಯ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಗ್ರಹಗಳ ಅನುಕೂಲತೆ ಭುಕ್ತಿ ಮೇಲೆ ನಿಮಗೆ ಈ ರೀತಿ ಅವಕಾಶಗಳು ಬೇಕು ಅಂದ್ರೆ ನಿಮ್ಮ ಮನೆ ದೇವರು ಅಥವಾ ನಿಮ್ಮ ಇಷ್ಟವಾದಂತಹ ದೇವರು, ಅನುಕೂಲ ದೈವವನ್ನ ನೀವು ಆರಾಧನೆ ಮಾಡುವುದರಿಂದ, ಜಪ ತಪ ಧ್ಯಾನಾದಿಗಳಿಂದ ನೀವು ಅನುಗ್ರಹ ಪಡೆಯೋದ್ರಿಂದ ಮತ್ತಷ್ಟು ಶುಭ ಫಲಗಳನ್ನ ವೃಷಭ ರಾಶಿಯವರು ಈ ವರ್ಷ ಪಡೆಯಬಹುದು ಅಂತ ಹೇಳುತ್ತಾ, ಆ ಶ್ರೀಮನ್ನಾರಾಯಣನ, ಆ ಪರಮೇಶ್ವರನ, ಶ್ರೀಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ವೃಷಭ ರಾಶಿಯವರ ಮೇಲೆ ಇರಲಿ ಅಂತ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.